ದಿನ ಒಂದೇ ಒಂದ್ ದಿನ ನೀನು ಗಂಡು ಸಾಗಿದ್ರೆ ಮೇಂಟೈನ್ ಮಾಡಿ ಬಂದಿಲ್ಲ. ನಿನ್ನ ಅಪ್ಪನ್ ನೀನು ಹುಟ್ಟಿದ್ರೆ ಒಂದು ದಿನ ಬಂದು ಮೇಂಟೈನ್ ಮಾಡಿಲ್ಲ ಕ್ಷೇತ್ರದಲ್ಲಿ ಬಂದು. ನಿನಗಿನ್ನ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಾಗಿಲ್ಲ ನಿನ್ಗೆ. ನೀನು ಈ ವಯಸ್ಸಿಗೆ ಇಷ್ಟು ಕ್ರಿಮಿನಲ್ ಬರೀ ನೋಡಿಸ್ತೀನಿ ಅಂದ್ರೆ ನೀನು ಮುಂದೆ ಪ್ರಪಂಚ ಈ ದೇಶ ನುಡಿಸ್ತೀನಿ ನೀನು, ಪ್ರಪಂಚನ ಹಾಳು ಮಾಡೋಷ್ಟು ಲೋಫರ್ ಆಗ್ತೀನಿ ನೀನು. ನಿನ್ನ ಎತ್ತು ತಾಯಿನ ನಡುಬೀದಿಯಲ್ಲಿ ನಿಲ್ಲಿಸಿ ಅವಮಾನ ಮಾಡೋದು ಒಂದೇ.
ಅವನ್ ಯಾರೋ ಅಂತಾನಂತೆ ಇಡಿಯಟ್ಸ್ ಅಂತಾನೆ ಯೂಟ್ಯೂಬರ್ಸ್ನ. ಆ ಎಮ್ನಿಂದ ದುಡಿತಾ ಇದೀರಿ ಸರ್. ಬಸ್ ಫ್ರೀ ಬಿಟ್ಟಾಗಿಂದ ಇ ಎಂ ಐ ಕಟ್ಟಕ್ ಆಗ್ತಾ ಇದಿಲ್ಲ ಸರ್. ಇವಾಗ ಒಬ್ಬೊಬ್ರು ಒಂದೊಂದ್ ಎರಡೆರಡು ಗಾಡಿ ಹಾಕೊಂಡು ಆ ತಾಯಿಯ ಆಶೀರ್ವಾದದಿಂದ.
ನೀನೊಂದು ಬೀದಿ ನಾಯಿ, ನಿನ್ನಂತ ನಾಯಿಗಳ ಸಾವಿರ ಜನ ಬಂದ್ರು ಒಂದು ಕೂದಲು ಸಹಿತ ಕಿತ್ಕೊಳಕ್ಕಾಗಲ್ಲ, ಜ್ಞಾಪಕ ಮಾಡ್ಕೋ. ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲುವೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂತಹ ಈ ಒಂದು ಪುಣ್ಯಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿಖ್ಯಾತಿ ಆಗುವಂತ ಹೆಸರುವಾಸಿ ಪಡೆಯುವ ಪಡೆಯುವ ಒಂದು ಮುನ್ಸ್ ಮುನ್ಸ್ ಮುನ್ಸೂಚನೆ ಅತಿ ಶೀಘ್ರದಲ್ಲೇ ಬರ್ತಾ ಐತೆ. ಇದನ್ನ ನೋಡಿ ಸಹಿಸಲ ಸಹಿಸೋದಕ್ಕಾಗಿರೋಂಥ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಕ್ಷೇತ್ರದ ಹೆಸರನ್ನ ಕೆಡಿಸಬೇಕು, ನಮ್ಮ ಹಿಂದೂ ಧರ್ಮದ ಬಗ್ಗೆ ಹಿಂದೂ ಧರ್ಮವನ್ನ ಬೆಳೆಯೋದಕ್ಕೆ ಬಿಡಬಾರದು ಅನ್ನೊಂದು ಒಂದು ನಿಟ್ಟಿನಲ್ಲಿ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾವ್ರೆ. ಅದು ಮಿಸ್ಟರ್ ಎನ್ ಆರ್ ಎ ಅನ್ನೋ ಒಂದು YouTube channel, mister N R A ಎಂಬ ಯೂಟ್ಯೂಬ್ ಚಾನಲ್ ಒಬ್ಬ ಹುಡುಗ ಬಂದು ಹುಣ್ಣಿಮೆಯ ದಿನ ಕ್ಷೇತ್ರದ ಕ್ಷೇತ್ರದಲ್ಲಿ ಬಂದು ವಿಡಿಯೋ ಮಾಡಿ ನಮಗೆ ಎರಡು ಲಕ್ಷ ಬೇಡಿಕೆ ಇಟ್ಟ. ಎರಡು ಲಕ್ಷ ಕೊಟ್ರೆ ನಿಮ್ಮ ಕ್ಷೇತ್ರದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತೀನಿ, ನೀವು ದುಡ್ಡು ಕೊಡಿಲ್ಲ ಅಂದ್ರೆ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತೀನಿ ಅಂತ.
ಊರಿಗೆ ಒಂದ್ ದಾರಿ ಆದ್ರೆ ಉಡಾಳಂಗೆ ಒಂದ್ ದಾರಿ ಅಂದ್ರಂತೆ, ಹಂಗೆ ಈ ಗಂಡು.
ನನ್ನ ಕ್ಷೇತ್ರದಲ್ಲಿ ಯಾವುದೂ ಯಾವುದೇ ರೀತಿ ಕೆಟ್ಟದ್ದು ನಡೀತಾ ಇಲ್ಲ, ನಾನು ಯಾಕೆ ಭಯ ಪಡಬೇಕು, ಮಾಡು ಹೋಗಪ್ಪ ಅಂದೆ ನಾನು. ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಅನ್ನದಾಸೋಹ ನಡೀತಾ ಐತೆ. ಆ ಅನ್ನದಾಸೋಹದಲ್ಲಿ ಹುಣ್ಣಿಮೆ ದಿನ ಅತಿ ಹೆಚ್ಚಿನ ರೀತಿಯಲ್ಲಿ ಜನಸ ಜನಸಂದಣಿ ಇರ್ತಾರೆ ಈ ಕ್ಷೇತ್ರದಲ್ಲಿ. ಆವತ್ತಿನ ದಿನ ಊಟ ಮಾಡೋದಕ್ಕೆ ತಟ್ಟೆಗಳು ಬೇಗ ತೊಳೆಯೋದಕ್ಕಾಗಲ್ಲ ಅಲ್ಲಿ, ಅದು ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಅವನು ಯಾವ ರೀತಿ ಪ್ಲಾನ್ ಮಾಡಿ ಮಾಡೋನಂದ್ರೆ, ಅಲ್ಲೊಂದು ಹತ್ತು ರೂಪಾಯಿ ಕೊಟ್ಟು ಒಂದು ನೀರು ಬಾಟಲ್ ತಗೊಳೋನೆ, ಹತ್ತು ರೂಪಾಯಿ ಕೊಟ್ಟು ಒಂದು ಅಡಕೆ ತಟ್ಟೆ ತಗೊಂಬಂದು ಇವರು ಫ್ರೀಯಾಗಿ ಅನ್ನ ಅನ್ನ ಪ್ರಸಾದವನ್ನು ಬಡಿಸ್ತಾರೆ. ಈ ತಟ್ಟೆಗೂ ಬಾಟ್ಲಿಗೂ ದುಡ್ಡು ಚಾರ್ಜ್ ಮಾಡಿ ಇದರಲ್ಲಿ ದುಡ್ಡನ್ನ ದಂಧೆ ಮಾಡ್ತಾವ್ರೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ.
ದೇವಸ್ಥಾನಗಳು ಹೋಗಿದ್ದೀನಿ, ಪ್ರಸಾದದ ಜೊತೆ ಪ್ಲೇಟು ಕೊಡೋದನ್ನ ನೋಡಿದೀನಿ. ಇಲ್ಲಿ ವಿಶೇಷತೆ ಏನು ಅಂತಂತಂದ್ರೆ ಪ್ರಸಾದ ಮಾತ್ರ ಫ್ರೀ, ಪ್ಲೇಟ್ಗೆ ಇದಕ್ಕೆ ಮಾತ್ರ ಚಾರ್ಜಸ್ ಮಾಡ್ತಾರೆ. ಇದು ಟೆನ್ ರುಪೀಸ್, ಇದು ಟೆನ್ ರುಪೀಸ್, ಟ್ವೆಂಟಿ ರುಪೀಸ್ ಆಯ್ತು.
ನಾನೇ ಶಾಕ್ ಆಗೋದೆ ಇವರು. ಫಾರ್ the first time ಪ್ಲೇಟ್ಗೆ ಚಾರ್ಜ್ ಮಾಡ್ತಿರೋದು ನೋಡ್ತಿರೋದು ಅದಕ್ಕೆ, ಅದು ದೇವಸ್ಥಾನದಲ್ಲಿ.
ಥೂ, ನಿನ್ ಜನ್ಮಕ್ಕಿಷ್ಟಾಕ ನಿನಗೆ.
ಇದು ನಾವು ಮಳವಳ್ಳಿಯಿಂದ ಬಂದಿರೋದು. ಉಚಿತವಾಗಿ ಊಟ ಕೊಡ್ತಾರೆ, ದೇವಸ್ಥಾನ ಪ್ರಸಾದ ಕೊಡ್ತಿದ್ದಾರೆ, ತಟ್ಟೆನೂ ಅವರೇ ಕೊಡ್ತಿದ್ದಾರೆ. ನಾವು ಎರಡು ವಾರದಿಂದ ಬರ್ತಿದ್ದೀವಿ, ನಮ್ಗೆ ಒಳ್ಳೇದಾಗಿದೆ. ನಾವು ದೇವ್ರ ಸೇವೆ ಮಾಡ್ತಿದ್ದೀವಿ. ಇನ್ನೂ ಐದು ವಾರ ಬರಬೇಕು ಅಂತ ಇದ್ದೀವಿ, ಒಂಬತ್ತು ವಾರ ಬರಬೇಕು ಅಂತ ಇದ್ದೀವಿ. ಏ, ನಮ್ಗೆ ಊಟ ಕೊಡ್ತಿದ್ದಾರೆ, ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿದೆ. ಊಟ ಊಟ ಮಾಡೋಕೆ ಕಾಸು ಕೊಡ್ತಾರೆ? ಊಟ ಕಾಸೇನು ದುಡ್ಡೇನಿಲ್ಲ, ಊಟಕ್ಕೇನು ದುಡ್ಡೇನು ತಗೋದಲ್ಲ. ಎಲ್ಕ ಎಲ್ಲ ಬರೋ ಜನಗಳಿಗೆಲ್ಲ ಊಟ ಎಲ್ಲ ಫ್ರೀ ಇರ್ತದೆ. ಆ, ಎಲ್ಲ ಸೌಕರ್ಯನೂ ಚೆನ್ನಾಗಿರ್ತದೆ.
ಇದು ಉಚಿತ ಸೇವೆ ಬಗ್ಗೆ ಏನ್ ಅನ್ಸುತ್ತೆ ಸರ್? ಇದು ಅನ್ನದಾಸೋಹದ ಬಗ್ಗೆ ಸರ್?
ಅದು ಒಳ್ಳೇದು, ಇದು ಮಾಡೋದು ಒಳ್ಳೇದು. ದೂರದಿಂದ ಬಂದಿರೋರಿಗೆಲ್ಲ ಊಟ ಕೊಡೋದಂದ್ರೆ ತುಂಬ ಒಳ್ಳೇದಿದೆ. ಎಲ್ಲಿ ಬೇರೆ ಗುಲ್ಬರ್ಗ, ರಾಯಚೂರು, ಎಲ್ಲ ಬೆಳಗಾಮು ಎಲ್ಲ ಕಡೆಯಿಂದ ಬರ್ತಿದ್ದಾರೆ, ಅವ್ರಿಗೆಲ್ಲ ಊಟ ಕೊಡೋದು ತುಂಬ ಒಳ್ಳೇದು.
ಏಳು ವಾರ ಆಯಿತು. ನಮ್ಮ ಮಗುಗೆ ಮ- ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಇವಾಗ ಸರಿಯೋಗಿದೆ, ಸ್ವಲ್ಪ ಪರವಾಗಿಲ್ಲ. ಇದು ಪ್ರಸಾದ ಎಲ್ಲ ಫ್ರೀಯಾಗೆ ಕೊಡ್ತಾ ಇದ್ದಾರೆ, ಏನು ಚಾರ್ಜಸ್ ಏನು ಇಲ್ಲ. ಪ್ಲೇಟ್ ಎಲ್ಲ ಅಲ್ಲೇ ಇಕ್ತಾರೆ, ಎತ್ಕೊಂಡ್ಬಂದು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು ಪ್ರಸಾದ ಇಸ್ಕೊಂಡು. ಪ್ರಸಾದ ಚೆನ್ನಾಗಿದೆ, ಎಲ್ಲರೂ ಬರ್ಬೇಕಂತ ಕೊಡ್ಕೊಂಡು.
ಇಲ್ಲಿ ಪ್ರಸಾದ ವ್ಯವಸ್ಥೆ ಎಲ್ಲ ಉಚಿತವಾಗಿ ಮಾಡ್ತಾ ಇದ್ದಾರೆ ಮೇಡಮ್.
ಹಾಂ, ಉಚಿತಾನೆ ಸರ್, ಫ್ರೀಯೇ.
ಏನ್ ಅನ್ಸುತ್ತೆ ಮೇಡಮ್, ಇಷ್ಟು ಜನರಿಗೆ ಅನ್ನದಾಸೋಹ ಮಾಡ್ತಾ ಇದ್ದಾರೆ ಉಚಿತ?
ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್ ಅವರು. ಎಲ್ಲ ದಾನ ಎಲ್ಲ ಮಾಡ್ತಾ ಇದ್ದಾರೆ, ವಾಟರ್ ಕ್ಯಾನ್ಸ್ ಎಲ್ಲ ದಾನ ಮಾಡ್ತಾ ಇದ್ದಾರೆ, ಅಕ್ಕಿ ಬೇಳೆ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಎಲ್ಲ ಇವಾಗ ಭಕ್ತಿಗಳ ಭಕ್ತಾದಿಗಳೇ ಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ, ಒಳ್ಳೇದು ಅನ್ಸುತ್ತೆ.
ಊಟ ಮಾತ್ರ ತುಂಬ ಚೆನ್ನಾಗಿದೆ. ತಟ್ಟೆ ಇಲ್ಲೇ ಕೊಡ್ತಾ ಇದ್ದಾರೆ. ನಾವು ಮೂರು ವಾರದಿಂದ ಬರ್ತಾ ಇದ್ದೀರಿ. ನಮ್ಮ ಬೇಡಿಕೆ ಈರೇ ಸಕ್ಸಸ್ಫುಲ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇರೋದಕ್ಕೆ ನಾವು ಬರ್ತಾ ಇದ್ದೀರಿ. ನಮಗೂ ಒಂದು ಒಂದು ಇದಾಗಿ ಪರವಾಗಿಲ್ಲ, ಮೋಸ ಏನಿಲ್ಲ, ಊಟನೂ ಚೆನ್ನಾಗಿದೆ.
ಅಲ್ಲ, ಕೆಲವರು ಅಪಪ್ರಚಾರ ಮಾಡ್ತಾ ಇದಾರೆ, ಇಲ್ಲಿ ದುಡ್ಡು ತಗೊಂತಾ ಇದಾರೆ ಊಟಕ್ಕೆ ಅಂತ.
ಇಲ್ಲ ಸರ್, ಒಂದು ರೂಪಾಯಿ ಕೊಟ್ಟಿಲ್ಲ, ಏನೂ ಇಲ್ಲ. ಊಟನೂ ತುಂಬ ರುಚಿಯಾಗಿದೆ, ತುಂಬ ಕ್ಲೀನೆಸ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಇಲ್ಲಿ ತಟ್ಟೆ ಕೂಡ ಕೊಡಲ್ಲ, ತಟ್ಟೆ ಕೂಡ ಆಚೆಯಿಂದ ತಗೊಂಡ್ಬರ್ಬೇಕು.
ಇಲ್ಲ ಸರ್, ಇಲ್ಲ ಸರ್, ತಟ್ಟೆ ಇಲ್ಲೇ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೀರು ಕೂಡ ಇದೆ, ಊಟ ಚೆನ್ನಾಗಿದೆ, ಎಲ್ಲ ನೀಟಾಗಿ ಸ್ವಚ್ಛತೆ ಮೇಂಟೈನ್ ಮಾಡ್ತಾ ಇದ್ದಾರೆ.
ಒಂದು. ಎರಡನೇದೇನಂದ್ರೆ ಎರಡನೇದೇನಂದ್ರೆ ಕ್ಷೇತ್ರಕ್ಕೆ ಸುಮಾರು ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಈ ಒಂದು ಕ್ಷೇತ್ರದಿಂದ ಅವರವರ ಜೀವನಗಳನ್ನ ಸಂತೋಷದಿಂದ, ಒಬ್ಬ ಒಂದು ಆಟೋದ ಒಂದು ಆಟೋ ತೆಗೆಯೋದಕ್ಕೇನೆ ಅವನಿಗೆ ಶಕ್ತಿ ಇಲ್ದಿದ್ದಂತ ಆಟೋ ಚಾಲಕ ಇವತ್ತು ಎರಡು ಮೂರು ನಾಲ್ಕು ಆಟೋಗಳಿಗೆ ಎರಡು ಮೂರು ನಾಲ್ಕು ಆಟೋಗಳಿಗೆ ಓನರ್ ಆಗಿದ್ದಾರೆ. ಅದು ಎಲ್ಲಿಂದ? ಈ ಒಂದು ಅಮ್ಮಾಶಕ್ತಿ ಪೀಠದಿಂದ.
ಈ ಒಂದು ಅಮ್ಮ ಶಕ್ತಿ ಪೀಠದಿಂದ ಅವರು ಪ್ರೀತಿಯಿಂದ ಅವರು ಪ್ರೀತಿಯಿಂದ ಮನಸ್ತೃಪ್ತಿಯಿಂದ ಕ್ಷೇತ್ರಕ್ಕೆ ತಿಂಗಳಿಗೆ ಇಷ್ಟು ಅಂತೇಳಿ ಬೇಗ ಡೆವಲಪ್ಮೆಂಟ್ ಆಗಲಿ, ನಮ್ಮ ಒಂದು ಕ್ಷೇತ್ರ ಅತಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಕ್ಷೇತ್ರಕ್ಕೆ ಅವರು ಪ್ರೀತಿಯಿಂದ ಏನೋ ಅವರ ಕೈಲಾದಷ್ಟು ಸೇವೆ ಮಾಡ್ತಾರೆ. ಅವರು ಹಣದ ಹಣದ ಹಣ ಸೇವೆ ಮಾಡ್ತಾರೆ, ಧನ ಸೇ ಧನ ಸಹಾಯ ಮಾಡ್ತಾರೆ. ಒಂದು ತಿಂಗಳಿಗೆ ಇಷ್ಟು ಅಂತೇಳಿ ನಾವು ದುಡಿದ್ರಲ್ಲಿ ಅಮ್ಮನಿಗೂ ಇಷ್ಟು ಸೇರ್ಲಿ, ಅಮ್ಮನಿಂದ ನಾವು ಜೀವನ ಮಾಡ್ತಾ ಇದ್ದೀರಿ. ಇವತ್ತು ನಾವು ನಾಲ್ಕು ಐದು ಆಟೋಗಳಿಗೆ ಓನರ್ಗಳಾಗಿದ್ದೀರಿ, ಇದು ಎಲ್ಲಿ ಎಲ್ಲಿಂದ ಆಗೈತೆ, ಇದರಿಂದ ನಾವು ಬದುಕ್ತಾ ಇದೀರಿ ಅಂತ ಹೇಳ್ಬಿಟ್ಟು ಕ್ಷೇತ್ರದಿಂದ ಅಭಿವೃದ್ಧಿ ಆಗ್ಲಿ ಅನ್ನೋ ಉದ್ದೇಶದಿಂದ ಅಮ್ಮನ ಒಂದು ದೇವಾಲಯಕ್ಕೆ ಅವರು ದೇಣಿಗೆ ಮಾಡ್ತಾರೆ ತಿಂಗಳಿಗೆ ಇಷ್ಟು ಅಂತೇಳಿ. ಇದನ್ನ ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಒಂದು ತಿಂಗಳಿಗೆ ದೇವಸ್ಥಾನಕ್ಕೆ ಆಟೋ ಚಾಲಕರಿಂದ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡಿನ ದಂಧೆ ಮಾಡ್ತಾವ್ರೆ, ದುಡ್ಡಿನ ಬೇಡಿಕೆ ಇಟ್ಟವ್ರೆ ಆಟೋಗಳಿಗೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ.
ಆಟೋ ಡ್ರೈವರ್ಸ್ ಬಾಡಿಗೆಗಳು ಹೊಡಿತಾರೆ. ಆಮೇಲೆ ಈ ಆಟೋ ಡ್ರೈವರ್ಸ್ ಕಡೆಯಿಂದ ಆ ದೇವಸ್ಥಾನಕ್ಕೆ ಟ್ರಸ್ಟ್ಗೆ ಫಂಡ್ ಹೋಗುತ್ತೆ.
ಎಂತ ಅಯೋಗ್ ಮಾತಾಡ್ತೀವ ಬೇಕು ನನ್ನ ಮಗನೇ.
ಒಬ್ರು ಹೇಳ್ತಾರೆ ಇವ್ರದ್ದೇನೋ ದಂಧೆ ನಡೆಯುತ್ತೆ, ಅದ್ ನಡೀ ಸರ್. ನಮ್ಮ ಆಟೋಗ್ಲವರು ನಾವು ಪ್ರೀತಿಯಿಂದ ಭಕ್ತಾದಿಗಳಿಗೆ ಅಕ್ಕಿನೋ ಬೇಳೆನೋ ನಮ್ಮ ಕೈಯಲ್ಲಿ ಆದಷ್ಟು ಆ ಎಮ್ಮನಿಂದ ದುಡಿತಾ ಇದೀವಿ ಸರ್. ಬಸ್ ಫ್ರೀ ಬಿಟ್ಟಾಗಿಂದ ಇ ಎಮ್ ಐ ಕಟ್ಟಕ್ ಆಗ್ತಾ ಇದಿಲ್ಲ ಸರ್. ಇವಾಗ ಒಬ್ಬೊಬ್ರು ಒಂದೊಂದ್ ಎರಡೆರಡು ಗಾಡಿ ಹಾಕೊಂಡವ್ರು ಆ ತಾಯಿಯ ಆಶೀರ್ವಾದದಿಂದ.
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಬಾಲಚಂದ್ರ ಅಂತ, ಹೊಸಕೋಟೆ ಸರ್ ನಮ್ದು.
ಸರ್, ಹೊಸಕೋಟೆ ನಿಲ್ಗೆ ತಗೊಂತ ಇದ್ದಾರೆ ಚಾರ್ಜ್ ನೀವು ಒಂದು ಒಬ್ಬರಿಗೆ?
ಒಬ್ಬರಿಗೆ ಐವತ್ತು ರೂಪಾಯಿ ತಗೋತೀವಿ ಸರ್. ಸರ್ ಹತ್ತು ಕಿಲೋಮೀಟರ್ ಬರುತ್ತೆ, ಒಬ್ಬರಿಗೆ ಐವತ್ತು ರೂಪಾಯಿ ಚಾರ್ಜ್ ಚಾರ್ಜ್ ತಗೊಂತ ಇದ್ದೀರಿ.
ಸರ್, ಇಲ್ಲಿ ಸ್ವಾಮೀಜಿ ಸ್ವಾಮಿಗಳಿಗೆ ಕಾಸು ಕೊಡ್ತೀರಾ ಆಟೋ ಅವರು?
ಇಲ್ಲ
ಸರ್, ಅದೆಲ್ಲ ಸುಳ್ಳು ಸರ್, ಪ್ರಚಾರ ಅಪಪ್ರಚಾರ ಮಾಡಿದ್ದಾರೆ, ಅದೆಲ್ಲ
ಸಾ ಸುಳ್ಳು
ದೇವಸ್ಥಾನಕ್ಕೆ
ಸುಳ್ಳು.
ಸರ್. ನಮ್ಮ ಪ್ರೀತಿಯಿಂದ ನಾವು ಕೊಡ್ತಾ ಇರೋದು, ಭಕ್ತ ಆ ತಾಯಿಯಿಂದ ನಾವು ದುಡಿತಾ ಇದ್ದೀರಿ ಸರ್.
ಹೌದು, ನಮ್ಮ ಪ್ರೀತಿಯಿಂದ ನಾವು ಕೊಡ್ತಾ ಇದ್ದೀವಿ.
ಇ ಎಂ ಐ ಕಟ್ಟಕ್ ಆಗ್ತಾ ಇದ್ದಿಲ್ಲ ನಮ್ ಕೈಯಲ್ಲಿ. ಬಸ್ ಫ್ರೀ ಬಿಟ್ಟಾಗಿಂದ ಬಸ್ ಫ್ರೀ ಬಿಟ್ಟಾಗಿಂದ ಇ ಎಂ I ಕಟ್ತಾ ಇದ್ದಿಲ್ಲ.
ಹೌದು, ಸರ್ಕಾರ ಯಾವಾಗ ಫ್ರೀ ಮಾಡ್ತಾ ಬಸ್ಸು ಆವಾಗ್ಲಿಂದ ಇ ಎಂ I ಕೊಟ್ಟಾಗ ಅಲಿತಾ ಇದ್ವಿ ನಾವು.
ಈ ತಾಯಿಯಿಂದ ದುಡ್ದು ನಾವು ಆಟೋಗಳು ಓಡಿಸ್ತಾ ಇದೀರಿ, ಏನೋ ಆ ತಾಯಿಯಿಂದ ಅನ್ನ ತಿಂತಾ ಇದೀರಿ.
ಐನೂರು ರೂಪಾಯಿ ಮಾಡ್ತಾ ಇರ್ತಾರಿಲ್ಲ. ಹೌದು,
ಸಾವಿರಾರು ಕುಟುಂಬಗಳು ಜೀವನ ಮಾಡ್ತಾ ಇದ್ದ ಅಂಗಡಿಗಳವರು ಅವರು ಅಷ್ಟೇ ಸರ್, ಪ್ರೀತಿಯಿಂದ ಕೊಡ್ತಾ ಇರೋ ದೇವಸ್ಥಾನಕ್ಕ.
ಯಾಕೆಂದ್ರೆ ಈಗ ಹೊಸದಾಗಿ ಒಂದು ದೇವಸ್ಥಾನ ಒಂದು ಕಟ್ತಾ ಇದಾರೆ.
ನಾವಿಷ್ಟೇ ಕೊಡ್ಬೇಕಂತ ಯಾರು ಬಲವಂತ ಮಾಡ್ತಾ ಇಲ್ಲ ಸರ್ ನಮ್ಗೆ. ನಮ್ಮ ಪ್ರೀತಿಯಿಂದ ಭಕ್ತಾದಿಗಳಿಗೆ
ಹಾ
ಆ ಕಟ್ತಾ ಇರೋದ್ರಿಂದ ನಮ್ ಕಡೆ ಒಂಚೂರು ಹೆಲ್ಪ್ ಇರ್ಲಿ, ದೇವಸ್ಥಾನ ನಾವು ದೊಡ್ಡ
ಅನ್ನದಾನ ಮಾಡ್ಲಿ ಅಂತ ನಾವು ಕೊಡ್ತಾ ಇದ್ದೀವಿ.
ಸರ್ ಮುಂದಕ್ ಮುಂದಕ್ಕೆ ಸರ್, ಯಾರು ಹುಟ್ಟಿದ ತಕ್ಷಣ ದೊಡ್ಡದಾಗ್ಬೇಕಂತ ಇದು ಇದಾಗಲ್ಲ, ಮುಂದಕ್ ಮುಂದಕ್ಕೆ ಇಂಪ್ರೂವ್ ಆಗುತ್ತೆ,
ಮಾಡೋಣ ಅನ್ನೋ ಒಂದು ಉದ್ದೇಶ ಅಷ್ಟೇ.
ಇನ್ನ ವ್ಯವಸ್ಥೆ ಕಲ್ಪಿಸ್ಕೊಡ್ತಾರೆ.
ವ್ಯವಸ್ಥೆ ಮಾಡ್ಕೊಡ್ತಾರೆ. ಏನೋ ಸರ್ ಒಂದೇ ಸತಿ ಜನ ಒಳ್ಳೇದಾಗಿರೋ ಜನ ಬರ್ತಾನೆ ಇದೆ ಸಾಗರ, ಏನ್ ಮಾಡಕ್ಕಾಗಲ್ಲ ಸರ್. ಯಾರೋ ಮಾಡ್ತಾ ಇದಾರೆ ಮಾತಾಡ್ತಾರ ಅನ್ಬಿಟ್ಟು ನಾವು ಅದಕ್ಕೆಲ್ಲ ಇದ್ ಮಾಡ್ಕೊಂಬಾರ್ದು. ಮುನ್ನೂರು ಗಾಡಿ ಇದೆ ಸರ್, ಮುನ್ನೂರು ಕುಟುಂಬಗಳು ಎಷ್ಟಾಯ್ತು? ಮೂವತ್ ಸಾವಿರ ಜನ, ಮೂರ್ ಸಾವಿರ ಜನ, ನಾಲ್ಕು ಸಾವಿರ ಜನ ಆಗುತ್ತೆ. ಅಷ್ಟು ಜನ ಮೂರೊತ್ತು ಊಟ ಮಾಡ್ತಾರೆ ಸರ್ ಆ ತಾಯಿಯಿಂದ.
ಒಂದು ಈ ಒಂದು ಹಾಲದ ಮರಕ್ಕೂ ಒಂದು ಹರಳಿ ಮರಕ್ಕೂ ಕೂಡ ವ್ಯತ್ಯಾಸ ಗೊತ್ತಿಲ್ಲ ನಿನಗೆ. ಆಲದ ಮರ ಯಾವುದು, ಹರಳಿ ಮರ ಅಂತ ಗೊತ್ತಿಲ್ಲ. ಈ ಕ್ಷೇತ್ರದಲ್ಲಿ ಜೋಡಿ ಹಾಲದ ಮರ ಇರೋದು. ನೀನು ನಮ್ಮ ಧರ್ಮದವನಾಗಿದ್ರೆ, ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರೆ ನೀನು ಒಂದು ಹಾಲದ ಮರಕ್ಕೂ ಒಂದು ಹರಳಿ ಮರಕ್ಕೂ ನಿನಗೆ ವ್ಯತ್ಯಾಸ ಗೊತ್ತಾಗೋದು. ನೀನು ಯಾವುದೋ ಅನ್ಯ ಧರ್ಮದಲ್ಲಿ ಹುಟ್ಟರಂತ ನೀನು.
ಅದಕ್ಕೆ ಒಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಅಪಪ್ರಚಾರ ಮಾಡ್ತಾರ ನೀನು. ಮೂರನೇದೇನಪ್ಪಾ ಅಂದ್ರೆ, ಕ್ಷೇತ್ರದಲ್ಲಿ ಹರಕೆಕಾಯಿ ಕೊಡ್ತೀರಿ ನಾವು, ಹರಕೆಕಾಯಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ. ಅದು ನಾರ್ಮಲ್ ದರ್ಶನ ಅಂದ್ರೆ ಕ್ಯೂವಲ್ಲಿ ಬರಬೇಕು, ಲೇಟ್ ಆಗಿ ಬರುತ್ತೆ. ಇವಾಗ ನಿಮಗೆಲ್ಲಾ ದೇವಸ್ಥಾನಗಳಲ್ಲಿ ಗೊತ್ತೇ ಇರ್ತದೆ, ಸ್ಪೆಷಲ್ ದರ್ಶನ ಇರ್ತದೆ, ನಾರ್ಮಲ್ ದರ್ಶನ, ವಿ ಐ ಪಿ ದರ್ಶನ, ಎಲ್ಲಾ ದರ್ಶನಗಳು ಇರ್ತದೆ. ಅವರವರ ಶಕ್ತಿ. ನೂರೈವತ್ತು ರೂಪಾಯಿ ಕೂಡ ನೂರೈವತ್ತು ರೂಪಾಯಿ ಹೋಗ್ತಾನೆ, ಐನೂರು ಕೂಡ ಐನೂರು ರೂಪಾಯಿ, ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾನೆ. ಇವಾಗ ತಿರುಪತಿಯನ್ನು ಡೈರೆಕ್ಟ್ ಆಗಿ ದೇವ್ರು ನೋಡ್ಬೇಕಾದ್ರೆ ಒಂದು ಲಕ್ಷ ಎರಡು ಲಕ್ಷ ಕೊಡ್ಬೇಕು ನೀವು. ಎಲ್ಲರ ತಮಿಳ್ನಾಡಲ್ಲೆಲ್ಲ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೀವು ಇಲ್ಲೇ ದುಡ್ಡು ಕಟ್ಟು ಹೋಗ್ಬೇಕು. ಯಾರೂ ಸಹಿತ ಹಣವಿಲ್ದರೆ ಏನು ಮಾಡಲ್ಲ. ಇದು ಈಗೀಗ ಜಗತ್ ಪ್ರಸಿದ್ಧಿ ಆಗುತ್ತಿರುವಂತ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿ ಆಗುವಂತ ವಿಶ್ವವಿಖ್ಯಾತಿ ಆಗುವಂತ ಅದ್ಭುತವಾದಂತ ಕಾಮಗಾರಿ ಈ ಕ್ಷೇತ್ರದಲ್ಲಿ ನಡೀತಾ ಐತೆ. ಏನಪ್ಪಾ ಕಾಮಗಾರಿ ಅಂದ್ರೆ, ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ಕಾಮಗಾರಿ. ಈ ಕಾಮಗಾರಿ ನಡೀತಿರೋದು ಎಲ್ಲಿಂದ, ಇದಕ್ಕೆ ದುಡ್ಡೆಲ್ಲಿಂದ ಬರ್ತದೆ? ನೀವು ನೋಡ್ತಾ ಇರ್ಬೋದು. ಮೆಟ್ರೋಕ್ ಸಹಿತ ಮೆಟ್ರೋಕ್ ಸಹಿತ ಇಷ್ಟು ಹೆವಿ ಪಿಲ್ಲರ್ಸ್ ಹಾಕಲ್ಲ, ಇಷ್ಟು ಹೆವಿ ಬಜೆಟ್ ಅಲ್ಲಿ ಮಾಡ್ತಾ ಇಲ್ಲ. ಸುಮಾರು ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು ಇದು. ನಿಮ್ಗೆ ಕಣ್ಣಾರೆ ಕಣ್ಮುಂದೆ ಕಾಣಿಸ್ತಾ ಐತೆ ನೋಡಿ, ನಿಮ್ಗೆ ಕೆಲಸ ಕಣ್ಮುಂದೆ ಕಾಣಿಸ್ತಾ ಐತೆ ನೋಡಿ. ಆ ದೊಡ್ಡ ಡಾಕು ನನ್ನ ಮಗ ಯಾವ ರೀತಿ ಮಾಡೋಣ ಅಂದ್ರೆ ಪ್ರಚಾರ, ದೇವಸ್ಥಾನದ ಪಕ್ಕದಲ್ಲಿ ನಡೀತಾರಂತ ಕಾಮಗಾರಿ ನೋಡ ತೋರಿಸಿಲ್ಲ ತೋರಿಸಿಲ್ಲ ಅವನು. ದೇವಸ್ಥಾನದ ಪಕ್ಕದಲ್ಲೇ ನಡೀತಾ ಇರೋದು ಕಾಮಗಾರಿ, ಆ ಕಾಮಗಾರಿನ ಡಿಸ್ಪ್ಲೇ ಮಾಡಿಲ್ಲ ಅವನು. ದೇವಸ್ಥಾನ ಪಕ್ಕದಲ್ಲಿ ಕಟ್ತಾರಂತ ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ, ಇಲ್ಲಿ ನಡೀತಾರಂತ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ. ಯಾವುದೋ ಒಂದು ಅಡಕೆ ತಟ್ಟೆ, ಒಂದು ಬಾಟ್ಲು, ನೂರೈವತ್ತು ರೂಪಾಯಿ ಕಾಯಿನ ಹೈಲೈಟ್ ಮಾಡವನೆ. ಇಲ್ಲಿ ದಂಧೆ ಮಾಡ್ತಾವ್ರೆ, ದುಡ್ಡಿನ ದಂಧೆ ಮಾಡ್ತಾವ್ರೆ ಅಂತ ಹೇಳೋದು. ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾನ ಅವನು. ಒಂದು ಹಿಂದೂ ಧರ್ಮನ, ಒಂದು ಹಿಂದೂ ಹಿಂದೂ ದೇವಸ್ಥಾನನ ಅವಲೀನವಾಗಿ ಮಾತಾಡಿ ದೇವಸ್ಥಾನದ ಈ ದೇವಸ್ಥಾನದ ಹೆಸರಿಗೆ ಒಂದು ಧಕ್ಕೆ ತರಂತ ಮಾಡಂತ ನೀವು ಅವರ ತಾಯಿನ ನಡಿಬೀದಿಯಲ್ಲಿ ಅವಮಾನ ಮಾಡೋದು ಮಾಡೋದು ಒಂದೇ, ಒಂದು ಹಿಂದೂ ಧರ್ಮದ ಹಿಂದೂ ದೇವಸ್ಥಾನನ ಕೀಳುಮಟ್ಟದಲ್ಲಿ ನೋಡೋದು ಒಂದೇ. ನಮ್ಮ ಧರ್ಮದ ನಮ್ಮ ಒಂದು ಧರ್ಮ ಬೆಳೀಲಿ, ಜಗತ್ ಪ್ರಸಿದ್ಧಿ ಆಗ್ಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾವು ಮಾಡ್ತಾ ಇರೋದು. ನಾವು ಯಾವುದೇ ರೀತಿ ಶೋಕಿ ಮಾಡ್ತಾ ಇಲ್ಲ, ಯಾವುದೇ ರೀತಿ ಇದ್ ಮಾಡ್ತಾ ಇಲ್ಲ. ಇಲ್ಲಿ ಏನು ಬರುತ್ತೋ ಪ್ರತಿ ಒಂದೊಂದು ರೂಪಾಯಿನೂ ದೇವಸ್ಥಾನ ಕಟ್ಟಡಕ್ಕೆ ಉಪಯೋಗಿಸ್ತಾ ಇರೋದು. ಈ ಒಂದು ವಿಗ್ರಹ ವಿಶ್ವ ಇನ್ನೆರಡು ಇನ್ನೆರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ, ಜ್ಞಾಪಕ ಇರಲಿ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ನಿಮಗೆ ಯೋಗ್ಯತೆ ಇದ್ರೆ ಸಹಾಯ ಮಾಡಬೇಕು, ಧರ್ಮ ಧರ್ಮ ಕೊಡಬೇಕು. ನಿಮ್ಗೆ ನಮ್ಗೆ ಶಕ್ತಿ ಇಲ್ಲ, ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ದೇವಸ್ಥಾನದ ಬಗ್ಗೆ ನೀವು ಕೆಟ್ಟದಾಗಿ ಯಾಕೆ ಅಪಪ್ರಚಾರ ಮಾಡ್ತೀರಾ?
ಇಲ್ಲಿ ಸೋಷಿಯಲ್ ಮೀಡಿಯಾದವರು, ಯೂಟ್ಯೂಬರ್ಸು, ಫೇಸ್ಬುಕ್ ಅವ್ರು ಬರ್ತಾರೆ, ದುಡ್ಡು ತಗೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತೀಯಲ್ಲ ನೀನು. ನೀನು ನೀನ್ ನೀನ್ ಫಸ್ಟ್ ಮಾಡಿದ್ದೇನು? ಫಸ್ಟ್ ನೀನು ಫಸ್ಟ್ ನೀನ್ ಏನ್ ಮಾಡಿದೆ? ಇಲ್ಲಿ ಬರೋಂಥವ್ರು ಯಾರು ಸಹಿತ ಸ್ವಾ ಅವರು ಒಂದು ಸ್ವಾರ್ಥಕ್ಕೋಸ್ಕರ ಯಾರು ಬರ್ತಾ ಇಲ್ಲ. ಯಾರು ನನ್ನ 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 ಹತ್ರ ನನ್ನ ನನ್ನ ಕಡೆಯಿಂದ ಈ ತನಕ ಒಂದು ರೂಪಾಯಿ ಸಂಭಾವನೆ ಪಡೆದವ್ರು ಯಾರು ಇಲ್ಲ. ನಾವು ಪ್ರೀತಿಯಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಿ, ಒಂದು ಪೂಜೆ ಮಾಡ್ತೀರಿ, ನಮ್ಮ ಶಕ್ತ್ಯಾನುಸಾರ ಅವ್ರಿಗೆ ಏನೋ ಒಂದು ಪ್ರಸಾದ ಕೊಟ್ಟು ಕಳಿಸ್ತೀರ ಹೊರತು ಯಾರು ಈ ತನಕ ನಮ್ಮ ಹತ್ರ ಒಂದು ದುಡ್ಡಿಗೆ ಒಂದು ರೂಪಾಯಿ ದುಡ್ಡಿಗೆ ನಮ್ಮ ಹತ್ರ ಬೇಡಿಕೆ ಇಟ್ಟೋರಲ್ಲ. ನೀನು ಬಂದು ನೀನು ಎರಡು ಲಕ್ಷಕ್ಕೆ ಬೇಡಿಕೆ ಇಟ್ಟು ಕೊಡ, ಎರಡು ಲಕ್ಷ ಯಾಕಪ್ಪ ಕೊಡ್ಬೇಕಂದಾಗ ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ನೀನು ಇದು ಮಾಡ್ತಾ ಇದೀಯ. ನಿನ್ನಂತ ನಾಯಿಗಳು ಸಾವಿರ ಜನ ಕೋಟಿ ಜನ ಬಂದ್ರು ಈ ಒಂದು ಕ್ಷೇತ್ರನ ಏನು ನೀವು ಟಚ್ ಮಾಡಕ್ಕಾಗಲ್ಲ. ಇದು ನನ್ ನನ್ನಿಂದ ನಡೀತಾ ಇಲ್ಲ, ಇದು ನನ್ನಿಂದ ನಡೀತಾ ಇಲ್ಲ. ನಾನು ಇವತ್ತಿದ್ದು ನಾಳೆ ಸಾಯೋನು ಅಷ್ಟೇ, ನನ್ನಿಂದ ನಡೀತಾ ಇಲ್ಲ. ಸಾಕ್ಷಾತ್ವಾಗಿ ಆ ಮಹಾಲಕ್ಷ್ಮಿ ಇರೋದ್ರಿಂದನೇ ಈ ಶಕ್ತಿ, ಈ ಭೂಮಿಯಲ್ಲಿ ಆ ಶಕ್ತಿ ಇರೋದ್ರಿಂದನೇ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು. ಏನು ಇಲ್ದಿರ ಭಿಕ್ಷುಕನ್ ನಾನು, ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರುವಂತನು, ನನ್ನ ಹತ್ರ ಏನೂ ಇಲ್ಲ, ಫುಲ್ ಝೀರೋ. ಆ ಒಂದು ಝೀರೋ ಈ ಮಟ್ಟಕ್ಕೆ ಬೆಳೆಸ್ತಾ ಇದ್ದ ಕ್ಷೇತ್ರ ಅಂದ್ರೆ ಅದು ನನ್ನದು, ನಿನ್ನದಲ್ಲ, ನನ್ನಿಂದ ನನ್ನಿಂದ ಮಾಡ್ತಾ ಇರೋದಲ್ಲ, ನನ್ನ ಶಕ್ತಿ ಅಲ್ಲ ಅದು. ಆ ಜಗನ್ಮಾತೆ ಸಾಕ್ಷಾತ್ವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೆಲೆಸಿರೋದ್ರಿಂದ ಈ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು. ಈ ಕ್ಷೇತ್ರಕ್ಕೆ ನಂಬಿ ಬರ್ತಾ ಇರೋ ಭಕ್ತ ಭಕ್ತಾದಿಗಳು ಏನು ಪ್ರೀತಿಯಿಂದ ನೂರೈವತ್ತು ರೂಪಾಯಿ ಕೊಟ್ಟು ಅರಕೆಕಾಯಿ ತಗೊಂತಾರೋ, ಮುನ್ನೂರು ರೂಪಾಯಿ ಕೊಟ್ಟು ಅರಕೆಕಾಯಿ ತಗೊಂತಾರೋ, ಅವರು ಕೊಡಂತ ಭಿಕ್ಷೆಯಿಂದ ಮಾಡ್ತಾರಂತ ದೇವಸ್ಥಾನ ಇದು. ನಿಮಗೆ ಕೇಳ್ದಂಗೆಲ್ಲ ದುಡ್ಡು ಕೊಟ್ಬಿಟ್ರೆ ನಮ್ಮಂತವ್ರು ಒಳ್ಳೆಯವ್ರು ಯಾರು ಇರಲ್ಲ. ನಿಮಗೆ ಕೇಳ್ದಂಗೆ ನಾವು ದುಡ್ಡು ಕೊಡಿಲ್ಲ ಅಂದ್ರೆ ನಮ್ಮ ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಅಪಪ್ರಚಾರ ಮಾಡೋದು. ಒಂದು ಜ್ಞಾಪಕ ಮಾಡ್ಕೋ, ಒಂದು ಹಿಂದೂ ಧರ್ಮದ ಒಂದು ಹಿಂದೂ ದೇವಸ್ಥಾನನ ಅವಮಾನ ಮಾಡೋದು ಒಂದೇ, ನಿನ್ನ ಎತ್ತ ತಾಯಿನ ನಡುಬೀದಿಯಲ್ಲಿ ನಿಲ್ಲಿಸಿ ಅವಮಾನ ಮಾಡೋದು ಒಂದೇ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಜ್ಞಾಪಕ ಮಾಡ್ಕೋ ಇದನ್ನ. ಇಲ್ಲಿ ಯಾರು ಅವಿದ್ಯಾವಂತರು ಬರಲ್ಲ, ಎಲ್ಲ ಎಜುಕೇಟೆಡ್ಸ್ ಬರ್ತಾರೆ, ಬುದ್ಧಿ ಇಲ್ದಾರು ಬರಲ್ಲ. ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದೈತೆ, ಯಾರು ಒಂದು ನಂಬಿಕೆ ಇಲ್ದೆ ಯಾರು ಬರಲ್ಲ. ಭಗವಂತನ ಮೇಲೆ ನಂಬಿಕೆ ಇಟ್ಟು ತಾಯಿನ ನಂಬಿ ಬಂದು ಅವರವರ ಸಮಸ್ಯೆಗಳ ಪರಿಹಾರ ತಗೊಂತಾರೆ ಹೊರತು, ನಾನು ವಿಡಿಯೋದ ನಾನೊಂದು ಯೂಟ್ಯೂಬ್ ಚಾನಲ್ ಹೇಳಿಬಿಟ್ನೆ ಅಂತ ನಾನೇನು ದೇವರಲ್ಲ, ನಾನು ಹೇಳಿದ ತಕ್ಷಣ ಬಂದ್ಬಿಡೋದು ಜನ. ನಾನು ಹೇಳಿಬಿಟ್ನೆ ಅಂತ ಯಾರು ಬರಲ್ಲ. ಅವಳ ಮೇಲೆ ನಂಬಿಕೆ ಇರೋ ಜನ ಬರ್ತಾರೆ. ಆ ತಾಯಿನ, ಆ ತಾಯಿಗಿರೋ ಶಕ್ತಿ ಶಕ್ತಿ ಅಂತದ್ದು, ಆ ಜಗನ್ಮಾತೆಗಿರೋ ಶಕ್ತಿ ಅಂತದ್ದು. ನಿನಗಿನ್ನ ಹದಿನೆಂಟು, ನಿನಗಿನ್ನ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಾಗಿಲ್ಲ ನಿನಗೆ. ನೀನು ಈ ವಯಸ್ಸಿಗೆ ಇಷ್ಟು ಕ್ರಿಮಿನಲ್ ಬರೀ ನೋಡಿಸ್ತೀನಿ ಅಂದ್ರೆ ನೀನು ಮುಂದೆ ಪ್ರಪಂಚ, ಈ ದೇಶ ಉಳಿಸ್ತೀನಿ ನೀನು, ಪ್ರಪಂಚನ ಹಾಳು ಮಾಡೋಷ್ಟು ಲೋಫರ್ ಆಗ್ತೀನಿ ನೀನು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ. ಲೇ, ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಏ, ನಿನ್ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕೋ ಯೋಗ್ಯತೆ ನಿನ್ಗಿಲ್ಲ. ಇನ್ನೊಂದು ಕ್ಷೇತ್ರದ ಬಗ್ಗೆ ಏನ್ ಕೆಟ್ಟದಾಗ ಮಾತಾಡ್ತೀಯ? ಇಲ್ಲ ಲಕ್ಷಾಂತರ ಜನ ಅನ್ನ ತಿಂತಾರೆ. ಒಂದು ದಿನ, ಒಂದೇ ಒಂದ್ ದಿನ ನೀನ್ ಗಂಡು ಸಾಗಿದ್ರೆ ಮೇಂಟೈನ್ ಮಾಡಿ ಬಂದಿಲ್ಲ. ನಿನ್ನ ಅಪ್ಪನ್ ನೀನ್ ಹುಟ್ಟಿದ್ರೆ ಒಂದು ದಿನ ಬಂದು ಮೇಂಟೈನ್ ಮಾಡಿಲ್ಲ ಕ್ಷೇತ್ರದಲ್ಲಿ ಬಂದು, ಆಗ ನಾನು ನಿನ್ ಶಬಾಷ್ ಅಂತೀನಿ. ಆ ಈ ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ಲ. ನಿನ್ನ ಎತ್ತು ತಂದೆ ತಾಯಿ ಊಟ ಯೋಗ್ಯತೆ ನಿಮ್ಗಿರಲ್ಲ. ಅವ್ರು ಕೊಟ್ಟು ಕೊಡಿಸಿರೋ ಬಟ್ಟೆ ಹಾಕೊಂತೀರಾ, ಅವ್ರು ಕೊಡಿಸಿರೋ ಒಂದು ದುಡ್ಡಲ್ಲಿ ಜಮ್ ಜಲ್ಸ ಮಾಡ್ತೀರಾ ನೀವು.
ಖಾಲಿ ಬಿಲ್ಡಪ್ ತುಕಾಲಿ ಟಿಕ್ ಟಾಕ್ ಯೂನಿವರ್ಸಿಟಿ ಪ್ರತಿಭೆ. ಅದಕ್ಕೆ.
ಹುಡುಗಿರಿಗೆ ಯಾವ ತರ ಹುಡುಗರು ಇಷ್ಟ ಆಯ್ತಾರೆ, ಯಾವ ತರ ಹುಡುಗರು ಇಷ್ಟ ಆಯ್ತಾರೆ? ಚೆನ್ನಾಗಿರೋ ಹುಡುಗರು ಇಷ್ಟ ಆಯ್ತಾರೆ, ಸಿಕ್ಸ್ ಪ್ಯಾಕ್ ಇರುವಂತ ಹುಡುಗರು ಇಷ್ಟ ಆಯ್ತಾರೆ, ಇಲ್ಲ ಸಣ್ಣಕ್ಕಿರೋ.
ಇನ್ನೊಂದು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡೋದು ಅದಕ್ಕೂ ನಿನ್ಗೆ ಯಾರು ಕೊಟ್ರು? ಇವತ್ತಿಗಾಯ್ತು, ನಮ್ಮ ಒಂದು ಕ್ಷೇತ್ರ ಅಲ್ಲ, ಈ ಜಗತ್, ಈ ಒಂದು ಭಾರತ ದೇಶದಲ್ಲಿರೋ ಯಾವುದೇ ಒಂದು ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ ನೀನಂತೂ ನಿಮ್ಮ ನೀನಂತೂ ಈ ಮಾನವ ಜನ್ಮಕ್ಕೆ ಹುಟ್ಟಿರೋದೇ ವೇಸ್ಟ್. ನೀನು
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ನೀನು ಆಕ್ಚುಲಿ ನೀನು ನಮ್ಮ ಹಿಂದೂ ಧರ್ಮದನೇ ಅಲ್ಲ ಅನ್ಸ್ತದ ನನಗೆ. ನೀನು ಯಾರೋ ಅನ್ಯ ಧರ್ಮದ ಅನ್ಸ್ತದ ನನಗೆ. ಯಾಕಂದ್ರೆ ಇನ್ನೊಂದು ಹಿಂದೂ ಧರ್ಮದಲ್ಲಿ ಯಾರು ಈ ರೀತಿ ಕೆಟ್ಟದಾಗ ಅಪಪ್ರಚಾರ ಮಾಡಲ್ಲ. ಅನ್ಯ ಧರ್ಮದನಾಗಿರೋ ಪಟ್ಕನೆ ಮಾಡೋದು. ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತು ದಿನ ನಾನು ಇಲ್ಲೇ ಇರ್ತೀನಿ, ಇದೇ ಕ್ಷೇತ್ರದಲ್ಲಿ ಇರ್ತೀನಿ ನಾನು. ನೀನು ಯಾವಾಗ ಬಂದು ಬಾಕಲ್ ತೊಡೆದು ನಾನು ಇಲ್ಲೇ ಇರ್ತೀನಿ. ಬಾ, ನಿನಗೆ ಏನು ಬೇಕಾ ನಾನು ಡೀಟೇಲ್ಸ್ ಕೊಡ್ತೀನಿ. ಇಲ್ಲಿ ಹುಟ್ಟೋ ದುಡ್ಡು ಇಲ್ಲಿ ಬರೋಂಥ ಒಂದು ದೇಣಿಗೆ ಆಗಿರ್ಬೋದು, ಇಲ್ಲಿ ಬಂದು ಬರೋಂಥ ಒಂದೊಂದು ರೂಪಾಯಿ ವರಮಾನ ಆಗಿರ್ಬೋದು, ಏನು ಏನ್ ಕೊಡ್ಬೇಕು ನಾನು ಲೆಕ್ಕ ಕೊಡ್ತೀನಿ ಬಾ. ಪ್ರತಿಯೊಬ್ಬರಿಗೂ ಲೆಕ್ಕ ಕೊಡೋ ಲೆಕ್ಕ ಕೊಡೋಂಥ ಒಂದು ಜವಾಬ್ದಾರಿ ನನಗೈತೆ. ಯಾಕಂದ್ರೆ ನಂದೆಲ್ಲ ದುಡ್ಡು, ಬರೋಂಥ ಭಕ್ತಾದಿಗಳದ ದುಡ್ಡು. ಇಲ್ಲಿ ಯಾರು ಏನು ಕೇಳಿದ್ರು ನಾನು ಅದಕ್ಕೆ ಜವಾಬ್ ಕೊಡ್ಲೇ ಕೊಡ್ತೀನಿ, ಕೊಟ್ಟೇ ಕೊಡ್ತೀನಿ ಬಾ, ನಾನು ಕೊಡ್ತೀನಿ. ಕಣ್ಣು ಕಾಣಿಸ್ತಾ ಇಲ್ಲ ನಿನಗೆ? ಪಕ್ಕದಲ್ಲಿ ದೇವಸ್ಥಾನದಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಕೆಲಸ ನಡೀತಾರೆ, ಇದ್ರನ್ನ ನೀನು ಡಿಸ್ಪ್ಲೇ ಮಾಡಿಲ್ಲ, ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ, ಇಲ್ಲಿ ನಡೆಯುವಂತ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ. ಯಾವುದೋ ಒಂದು ನೀರು ಬಾಟ್ಲು, ಒಂದು ಅಡಕೆ ತಟ್ಟೆ ಡಿಸ್ಪ್ಲೇ ಮಾಡಿದೀಯಾ. ನೂರೈವತ್ತು ರೂಪಾಯಿ ಕಾಯಿ ತಗೊಂತಾರೆ, ಮುನ್ನೂರು ರೂಪಾಯಿ ಕಾಯಿ ತಗೊಂತಾರೆ, ದಂಧೆ ಅಂತೇಳಿ ಮಾಡಿದ್ಯಲ್ಲ. ಏ ದಂಧೆ ಅಲ್ಲ ಅದು, ಅವರವರ ಇಷ್ಟಾರ್ಥಗಳು ನೆರವೇರಲಿ ಅಂತೇಳಿ ಮಾಡುವಂಥದ್ದು. ಅವರು ಪ್ರೀತಿಯಿಂದ ಬಂದು ಇಲ್ಲಿ ಕೊಡಂತ ಕಾಯಿಗೆ ನೈಟ್ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡು ಕಾಯಿ ತಗೊಂತಾರೆ. ಅದು ಅವ್ರಿಗಿರೋ ನಂಬಿಕೆ ದೇವ್ರ ಮೇಲೆ. ನಿನ್ನಂತ ನಾಯಿಗಳಿಗೇನ್ ಗೊತ್ತಾಗುತ್ತೆ ಒಂದು ಧರ್ಮದ ಬೆಲೆ, ಒಂದು ದೇವರ ಬೆಲೆ ನಿಂಗೆ ಏನ್ ಗೊತ್ತಾಗುತ್ತೆ? ನೀನೊಂದು ಬೀದಿ ನಾಯಿ, ನಿನ್ನಂತ ನಾಯಿಗಳ ಸಾವಿರ ಜನ ಬಂದ್ರು ಒಂದು ಕೂದಲು ಸಹಿತ ಕಿತ್ಕೊಳಕ್ಕಾಗಲ್ಲ, ಜ್ಞಾಪಕ ಮಾಡ್ಕೋ. ಬಕ್
ಸೊ ಇದಕ್ ಇದಕ್ಕಿಂತ ಮುಂಚೆ ಯಾರಾದ್ರೂ ಈ ತರ ನೆಗೆಟಿವ್ ಸುದ್ದಿ ಮಾಡಿದ್ರಾ?
ಆ ಇದಕ್ಕಿಂತ ಮುಂಚೆ ಒಂದು ವರ್ಷದಿಂದ ಒಬ್ಬ ಮಾಡಿದ್ದ, ಒಂದು ವರ್ಷದಿಂದ ಒಬ್ಬ ಮಾಡಿದ್ದ, ಅವನ ಅಲ್ಲಿಗೆ ಸ್ಟಾಪ್ ಆದ. ಅವನು ಐದು ಲಕ್ಷ ಬೇಡಿಕೆ ಹಾಕಿದ್ದ, ಇವನು ಎರಡು ಲಕ್ಷ ಬೇಡಿಕೆ.
ಅವನ ಹೆಸರು ಏನಾದ್ರು ಗೊತ್ತಿದೆಯಾ ನಿಮ್ಗೆ?
ಅವನ ಹೆಸರು ಗೊತ್ತಿಲ್ಲ. ನಾವು ನಾವೆಲ್ಲ ಏನ್ ತಿಳ್ಕೊ ಸರ್, ನಾವ್ ಎಷ್ಟೋ ಜನ ವಿಡಿಯೋ ಎಷ್ಟೋ ಜನ ವಿಡಿಯೋದವ್ರು ಬರ್ತಾರೆ, ಅವ್ರವ್ರ ಪಾಡಿಗೆ ಅವ್ರು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ಪ್ರಚಾರ ಮಾಡ್ತಾರೆ. ಇಲ್ಲಿ ನಾವ್ ಯಾರನ್ನೂ ಕರ್ಸೋದಿಲ್ಲ, ಯಾರು ಇದ್ ಮಾಡಕ್ ಹೋಗಲ್ಲ. ಅವ್ರು ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ನಮ್ಮ ನಮ್ಮ ಕೆಲಸಗಳು ನೋಡ್ಕೊಳೋದೇ ನಮಗೆ ಕಷ್ಟ ಆಗಿರ್ತದೆ. ನಾವ್ ಇನ್ನೊಬ್ಬರ ಬಗ್ಗೆ ಏನ್ ಆಲೋಚನೆ ಮಾಡ್ಬೇಕು? ಬಂದಾಗ ನಮಸ್ಕಾರ ಆಗ್ತಾರೆ, ಆಯ್ತಪ್ಪ ಅವ್ರಿಗೇನ ಪ್ರಸಾದ ಕೊಟ್ಕೊಂಡು ಹುಡುಗರು ಕೇಳ್ತೀನಿ, ಪ್ರಸಾದ ಕೊಟ್ಟು ಕಳಿಸ್ತಾರೆ.
ಅಂಗಡಿಗಳು, ಅಂಗಡಿ ಮಾಳಿಗೆಗಳಿಂದ ದುಡ್ಡು, ಅಂಗಡಿ ಪ್ರತಿ ಒಂದು ದೇವಸ್ಥಾನದಲ್ಲೂ ಅಂಗಡಿಗಳು ಬಾಡಿಗೆಗಳು ಕೊಡ್ತಾರೆ. ಪ್ರತಿ ಒಂದು ಒಂದು ಕ್ಷೇತ್ರಗಳಲ್ಲೂ ಅಂಗಡಿಗಳು ಬಾಡಿಗೆ, ಅಂಗಡಿ ಬಾಡಿಗೆ ಅಂಗಡಿ ಅವ್ರು ಸಂಪಾದನೆ ಮಾಡ್ತಾರೆ, ಬಾಡಿಗೆ ಕಟ್ತಾರೆ. ನಿನಗೇನು ಉರಿ? ನಿಮ್ಮ ಅಪ್ಪಂದೇ ಆಸ್ತಿ ನಾನು ಬಾಡಿಗೆ ಕೊಟ್ಟಿದ್ದೀನಿ ನಾನು? ನಿಮ್ಮ ಅಪ್ಪನ ಆಸ್ತಿನ ಬಾಡಿಗೆ ಕೊಟ್ಟಿದ್ದೀನಿ ನಾನು? ದೇವಸ್ಥಾನದ ಆಸ್ತಿನ ಬಾಡಿಗೆ ಕೊಟ್ಟಿರೋದು. ಅಲ್ಲಿ ಬರೋಂಥ ವರಮಾನನ ದೇವಸ್ಥಾನಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಅದನ್ನೇ ನೀನ್ ಕಡ್ಡಿಗೆ ತೋರ್ಸೋದು? ಲೇ, ನೀನು ಬೀದಿ ನಾಯಿ ಅಷ್ಟೇ. ನಿನ್ನ ನಿನ್ನಂತ ನಾಯಿಗಳು ಸಾವಿರ ಜನ ಬಂದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಶತ್ರು ಕಡೆ ಅಸ್ತ್ರ ಇದು, ಏನು ಅಪಪ್ರಚಾರ. ಅವನಿಂದ ಏನು ಮಾಡಕ್ಕಾಗ್ದಿರಾ, ಅವನಿಂದ ಏನು ನಡ್ಸೋದಕ್ಕಾಗ್ದಿರಾ, ಇವ್ರನ್ನ ಏನು ಮಾಡ್ಕೊಳಕ್ ಆಗಲ್ಲ ನನ್ನಿಂದ ಅನ್ನೋ ಲಾಸ್ಟ್ ಫೈನಲ್ಗೆ ಅಪಪ್ರಚಾರ ಇಳಿತಾರೆ ನಿಮ್ಮಂತ ನಾಯಿಗಳು. ಇಂಥ ನಾಯಿಗಳಿದ್ರೇನೆ ನಮಗೂ ಸ್ವಲ್ಪ ಅಲರ್ಟ್ ಆಗಿರೋದು. ನಿಮ್ಮಂಥವ್ರು ಇರ್ಬೇಕು, ನಿಮ್ಮಂಥವ್ರು ಇದ್ರೇನೆ ನಾವು ಸ್ವಲ್ಪ ಶಾರ್ಪ್ ಆಗಿರ್ತೀರಿ. ನೀನ್ ಇನ್ನಿಷ್ಟು ಮಾಡು, ನಿನ್ನಿಷ್ಟು ನಿನ್ನಿಷ್ಟು ನಿನ್ ವಿಡಿಯೋಗಳು ಹಾಕು, ಇನ್ನಿಷ್ಟು ಅಪಪ್ರಚಾರ ಮಾಡು, ನೀನೇನು ಕಿತ್ಕೊಳಕ್ಕಾಗಲ್ಲ. ನನ್ನ ಗುರಿ ನಾನು ಮುಟ್ಟೆ ಮುಡ್ತೀನಿ. ಎರಡು ವರ್ಷಕ್ಕೆ ಜಗನ್ಮಾತಿನ ಪ್ರಪಂಚಕ್ಕೆ ಪರಿಚಯ ಪರಿಚಯ ಮಾಡೇ ಮಾಡ್ತೇನೆ. ನಮ್ಮ ಧರ್ಮದ ಬಾವುಟ ಏರಿಸ್ತೀನಿ, ಆಕಾಶಕ್ಕೆ ಏರಿಸ್ತೀನಿ. ಧರ್ಮದ ಬಾವುಟ, ಹಿಂದೂ ಧರ್ಮದ ಬಾವುಟ ಆಕಾಶಕ್ಕೆ ಏರಿಸ್ತೀನಿ ನಾನು. ಎರಡು ವರ್ಷಕ್ಕೆ ಪ್ರಪಂಚ ಪ್ರಸಿದ್ಧಿ ಮಾಡ್ತೀನಿ, ಜಗತ್ತಿಗೆ ತಾಯಿನ ತೋರಿಸ್ತೀನಿ. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ನೀನು ಒಬ್ಬ ನನಗೆ ವಿರೋಧಿ, ನೀನೊಬ್ಬ ನನಗೆ ನನ್ನ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದು. ಕೋಟ್ಯಾಂತರ ಜನ ನಮ್ಮ ಒಂದು ದೇವಸ್ಥಾನದ, ನಮ್ಮ ಒಂದು ಧರ್ಮದ ಬಗ್ಗೆ ಅಭಿಮಾನ ಇರುವಂತವ್ರು ಕೋಟ್ಯಾಂತರ ಭಕ್ತಾದಿಗಳು ನನಗೆ ಸಪೋರ್ಟ್ ಅವ್ರೆ. ಅದಕ್ಕೆ ಮಿಂಚಿದಾಗಿ ನನ್ನ ಜಗನ್ಮಾತೆ, ನನ್ನ ತಾಯಿ ಪರಮೇಶ್ವರಿ ನನ್ನ ಹಿಂದೆ ಅವಳೆ. ನಾನು ಯಾವುದಕ್ಕೂ ಭಯ ಪಡಲ್ಲ. ಯಾರ ಸಹಕಾರ ನನ್ಗೆ ಬೇಕಾಗಿಲ್ಲ. ನನ್ನ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳೇ ಸಾಕು ನನಗೆ. ಅವ್ರು ಕೊಡಂತ ಭಿಕ್ಷೆ ಸಾಕು. ಆ ಭಿಕ್ಷೆಯಿಂದ ಕೋಟೆ ಕಟ್ತೀನಿ. ಪ್ರಪಂಚಕ್ಕೆ ಪ್ರಪಂಚಕ್ಕೆ ಕರ್ನಾಟಕದ ಬೆಲೆ ತೋರಿಸ್ತೀನಿ. ಪ್ರಪಂಚದಲ್ಲೇ ನಮ್ಮ ಒಂದು ಧರ್ಮ ತಲೆ ಎತ್ತು ನಿಂತ್ಕೊಳ್ಬೇಕು, ವಿಶ್ವವಿಖ್ಯಾತಿ ಆಗಬೇಕು. ಇನ್ನೂರ ಐವತ್ತೆರಡು ಮಹಾ ಪ್ರತ್ಯಂಗಿರ ದೇವಿ ಲೋಕಾರ್ಪಣೆ ಮಾಡೇ ಮಾಡ್ತೀನಿ. ಇನ್ನಿಷ್ಟು ಜನ ನಾಯಿಗಳು ಬರ್ರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಪ್ರತಿಯೊಬ್ಬರಿಗೂ ನಾನು ಹೇಳೋದೊಂದೇ, ನಿಮಗೆ ಕೈಲಾದಷ್ಟು ಸಹಾಯ ಮಾಡಂಗಿದ್ರೆ ಸಹಾಯ ಮಾಡಿ, ಇಲ್ಲ ಬೇಡ, ನಿಮಗೆ ಶಕ್ತಿ ಇದ್ರೆ ಮಾಡಿ. ಒಂದು ದೇವಾಲಯದ ಬಗ್ಗೆ, ಒಂದು ಹಿಂದೂ ಧರ್ಮದ ಬಗ್ಗೆ ಕೆಟ್ಟದಾಗ ಮಾತ್ರ ಅವಲ ಆ ಕೆಟ್ಟದಾಗ ಮಾತ್ರ ಅಪಪ್ರಚಾರ ಮಾಡಬೇಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳೋದೊಂದೇ ನಾನು. ಇಂಥ ಒಂದು ಕೆಟ್ಟ ಹುಳುಗಳಿಂದ ಹತ್ತು ಜನಗಳ ತಲೆ ಕೆಡಿಸ್ತಾರೆ. ಯಾವನೋ ಹೇಳೋದಲ್ಲ, ನೀವೇ ಬಂದು ಕ್ಷೇತ್ರದಲ್ಲಿ ನೋಡಿ ಇಲ್ಲಿ ಏನ್ ಕೆಲಸ ನಡೀತಾ ಐತೆ, ಏನ್ ಡೆವಲಪ್ಮೆಂಟ್ ನಡೀತಾ ಐತೆ, ಇಲ್ಲಿ ಏನ್ ನಡೀತಾ ಐತೆ ಕಣ್ಣಾರೆ ನೋಡ್ಬೇಕು ನೀವು. ನೋಡಿದ್ರೆ ನಿಮಗೆ ಅದ್ರ ಅನುಭವ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೂರೈವತ್ತು ರೂಪಾಯಿ ಕಾಯಿ ಇರ್ತದೆ, ನಾರ್ಮಲ್ ದರ್ಶನ, ಫ್ರೀ ದರ್ಶನ ಇರ್ತದೆ, ದೇವರ ದರ್ಶನ ಫ್ರೀ ಆಗಿರ್ತದೆ. ಮುನ್ನೂರು ರೂಪಾಯಿ ಕಾಯಿ ಇರ್ತದೆ, ಅದು ದರ್ಶನ ಪ್ಲಸ್ ಕಾಯಿ ಎರಡು ಇರ್ತದೆ. ಡೈರೆಕ್ಟ್ ಆಗಿ ದೇವ್ರ ದರ್ಶನ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇವೆಲ್ಲ ಒಂದು ಕಡೆ ಶೇಖರಣೆ ಮಾಡಿ ದೇವಸ್ಥಾನ ಕಟ್ಟಡ ನಿರ್ಮಾಣ ನಡೀತಾ ಐತೆ ನೋಡ್ರಿ, ಕಣ್ಣಾರೆ ನೋಡಿ. ಸುಮಾರು ಕೋಟಿಗಳ ಇನ್ವೆಸ್ಟ್ಮೆಂಟ್.
ಇದು ಎಲ್ಲಿಂದ ಬರ್ತದೆ? ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಬರೋದು, ಅವ್ರು ಕೊಡಂತ ಭಿಕ್ಷೆಯಿಂದ ಮಾಡ್ತಾ ಇರೋದು ಇದು. ಇದು ನನ್ನ ಹತ್ರ ಯಾವುದೂ ಇಲ್ಲ ಮಾಡೋದಕ್ಕೆ. ಇದೆಲ್ಲಾನು ಆ ತಾಯಿ ಶಕ್ತಿ ಇರೋದ್ರಲ್ಲಿ ನಡೀತಾ ಇರೋದು. ಯಾರು ಸುಮ್ಮನೆ ಹೇಳಿದ್ರೆ ನಡೆಯಲ್ಲ. ಭಗವಂತನ ಬಲ ಇದ್ರೇನೆ ಯಾವುದೇ ಒಂದು ಕ್ಷೇತ್ರ ಬೆಳೆಯೋದು, ಪ್ರಪಂಚ ಪ್ರಸಿದ್ಧಿ ಆಗೋದು. ಐದು ತಿಂಗಳಿಂದ ಈಚೆಗೆ ಪ್ರಸಿದ್ಧಿ ದೇವಸ್ಥಾನ ಬೆಳೀತಾ ಇರೋದಂದಲ್ಲ, ನಿನಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಾ? ಮುನ್ನೂರೈವತ್ತು ವರ್ಷದ ಇತಿಹಾಸ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಜನ ಬರ್ತಾರೆ ಹೋಗ್ತಾರೆ. ಜನಕ್ಕೆ ಗೊತ್ತಾಗ್ತಾ ಇರೋದು ಈಗ. ಅವ್ರ ಊರೇ ದೇವಸ್ಥಾನಕ್ಕೆ ಹೋಗಲ್ಲ ಅಂತ. ನಮ್ಮೂರವ್ರು ನಿನ್ ಪರಿಚಯ ಅವರಾ? ಬರ್ತೀಯಾ? ಬಾ, ನಿನ್ ಗಂಡಸರ ಬಾ, ಪ್ರತಿಯೊಂದು ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ.
ನಮಸ್ತೆ, ನನ್ನ ಹೆಸರು ಮುನೇಶ ಅಂತ. ಇದೇ ಊರಿ ಊರಿನ ನಿವಾಸಿ. ಆ, ನಾವು ತುಂಬ ಚಿಕ್ಕ ಹುಡುಗರಿಂದಾಗಿನೂ ಆ, ಈ ಒಂದು ಆಲದ ಮರದವನ್ನ ನೋಡಿದ್ದೀವಿ. ಸೊ ಹಾಗಾಗಿ ಇಲ್ಲೊಂದು ಆ, ಅಲೌಕಿಕವಾದಂಥ ಒಂದು ಶಕ್ತಿ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ಒಂದು ಎಂಟು ಎಂಟು ದಿನಗಳ ಅಂದರೆ ಎಂಟು ವಾರದಿಂದ ಬರ್ತಾ ಇದ್ದೀವಿ ಈ ಒಂದು ಕ್ಷೇತ್ರಕ್ಕೆ. ನಮಗೆ ಒಂದೆರಡು ದಿನದಲ್ಲೇ ಸ್ವಲ್ಪ ಪಾಸಿಟಿವ್ ರೆಸ್ಪಾನ್ಸು ಸಿಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ತುಂಬ ಹೊರ ಊರುಗಳಿಂದ, ರಾಜ್ಯಗಳಿಂದ ಮತ್ತೆ ಬರ್ತಾ ಇದ್ದಾರೆ, ತುಂಬ ದೂರದಿಂದ ಬರ್ತಾ ಇದ್ದಾರೆ. ಆ, ಭಕ್ತರು ಬಂದು ತಮ್ಮ ಹರಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆ, ಎಲ್ರಿಗೂ ದೇವಿ ಕೃಪೆ ಅನ್ನುವಂಥದ್ದು ಖಂಡಿತ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಒಂದು ಅನಿಸಿಕೆಯನ್ನ ನಾನು ಹಂಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಮಗೆ ಒಳ್ಳೇದಾಗ್ತಾ ಇದೆ ಅಂತ ಅಂದ್ಬಿಟ್ಟು ಆ, ಗೊತ್ತಾಗ್ತಾ ಇದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ ಆ ಒಂದು ವಿಚಾರ. ಸೊ ಹಾಗಾಗಿ ಇನ್ನೂ ಒಳ್ಳೆ ರೀತಿಯಲ್ಲಿ ಭಕ್ತಾದಿಗಳು ಬಂದು ಇಲ್ಲಿಗೆ ತಮ್ಮ ಹರಕೆಗಳನ್ನ ಸಲ್ಲಿಸ್ತಾ ದೇವರಲ್ಲಿ ಒಂದು ಅಪಾರವಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡು ಆ, ಮುಂದುವರಿಯಲಿ ಅಂತ ಅಂದ್ಬಿಟ್ಟು ನಾನಂತೂ ಆ, ಹೇಳಕ್ ಇಷ್ಟಪಡ್ತೇನೆ.
ಇಲ್ಲಿ ಒಂದು ವಿಗ್ರಹ ಒಂದು ಬರ್ತಾ ಇದೆ ಸರ್, ಅದು ಇನ್ನೂರ ಐವತ್ತೆರಡು ಪ್ರಪಂಚದ ಅತ್ಯಂತ ಎತ್ತರವಾದ ವಿಗ್ರಹ ಸರ್. ಅದ್ರ ಬಗ್ಗೆ ನೀವು ಊರಿನವರಾಗಿ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಅದು?
ನಮಗೆ ಈ ಊರಿನವರಾಗಿ ತುಂಬಾ ಹೆಮ್ಮೆ ಅನಿಸುತ್ತೆ. ಯಾಕೆಂತಂದ್ರೆ ನಾನು ಒಬ್ಬ ಓದಿದಂಥ ಯುವಕ ಮತ್ತೆ ಆ, ಉಪನ್ಯಾಸಕ ಕೆಲಸ ಮಾಡ್ತಾ ಇದ್ದೀನಿ. ಆ, ಇಪ್ಪ ಇನ್ನೂರೈವತ್ತ ಎರಡು ಅಡಿ ಏನು ಪ್ರತ್ಯಂಗಿರ ದೇವಿ ವಿಗ್ರಹ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಹೆಮ್ಮೆ ಆಗ್ತಾ ಇದೆ. ಆ ಒಂದು ಪ್ರಪಂಚದ ಒಂದು ಹಂತದಲ್ಲಿ ನಮ್ಮ ಒಂದು ಗ್ರಾಮ ಬೆಳೀತಾ ಇದೆ ಅನ್ನುವಂಥದ್ದು ನಮಗೆ ತುಂಬಾ ಖುಷಿಯನ್ನು ಕೊಡ್ತಾ ಇದೆ. ಸೊ ಹಾಗಾಗಿ ಇದರಿಂದ ಒಳ್ಳೆ ಒಂದು ಧಾರ್ಮಿಕ ಕ್ಷೇತ್ರ ಆಗೋದ್ರಲ್ಲಿ ಆ, ಎರಡು ಮಾತಿಲ್ಲ. ಸೊ ಹಾಗಾಗಿ ಒಳ್ಳೆ ಆ, ಹಿನ್ನೆಲೆಯಲ್ಲಿ ಈ ಒಂದು ಕ್ಷೇತ್ರ ಬೆಳೆಯುತ್ತೆ ಅಂತ ಅಂದ್ಬಿಟ್ಟು ನಾನಂತೂ ಭಾವಿಸ್ತಾ ಇದ್ದೀನಿ. ಸೊ ಹಾಗಾಗಿ ಆ, ಆ ಒಂದು ನಿಟ್ಟಿನಲ್ಲಿ ಆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ದೇವರು ದೇವರು ಏನಿಲ್ಲಿ ಪ್ರತ್ಯಂಗಿರ ದೇವಿ, ಕಾಟೇರಮ್ಮ ದೇವಿ ಇದೆ, ಒಳ್ಳೆ ರೀತಿಯಲ್ಲಿ ಒ- ಒಳ್ಳೆ ರೀತಿಯಾದಂಥ ಒಂದು ಆ, ದಾರಿಯನ್ನ ತೋರಿಸ್ತಾಳೆ ಅಂತ ಅಂದ್ಬಿಟ್ಟು ನಮ್ಮ ಒಂದು ಈ ಊರಿನ ಒಂದು ನಿವಾಸಿಯಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅನ್ನುವಂಥದ್ದನ್ನ ಇದೆ. ಮತ್ತೆ ಅನೇಕ ಭಕ್ತಾದಿಗಳು ಬರ್ತಾ ಇದ್ದಾರೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಳ್ತಾ. ಸೊ ಹಾಗಾಗಿ ಆ, ಹಲವು ರೀತಿಯಾದಂಥ ಒಂದು ಆ, ಹಣ ಆಗಿರ್ಬೋದು, ಬೇರೆ ರೀತಿಯಾದಂಥ ಒಂದು ಸೌಕರ್ಯಗಳನ್ನ ಒದಗಿಸ್ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಾದಂಥ ಒಂದು ಹ್ಮ್, ಏನು ದೇವಿಯ ಒಂದು ಆ, ಕೃಪೆಗೆ ಪಾತ್ರರಾಗಬೇಕು ಅಂತ ಅಂದ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರತಿ ಒಂದು ಮನೆ ಬಾಗಿಲು ತುಳಿಸ್ತೀನಿ ಬಾ, ಕೇಳಿ ನೀನೇ ವಿಡಿಯೋ ಮಾಡಿ ಬಾ.
ನೀನು ಒಬ್ಬ ತಂದೆ ತಾಯಿಗೆ ಮಗನಾಗಿ ಹುಟ್ಟಿದ್ರೆ ಬಾ, ನೀನು ಬಂದು ವಿಡಿಯೋ ಮಾಡ್ಬಾ. ಪ್ರತಿಯೊಂದು ಮನೆ ಬಾಗಿಲು ಕರ್ಕೊಂಡು ಹೋಗ್ತೀನಿ. ಕಂಬಳಿಪುರ, ಕೆಂಪಾಪುರ ಪ್ರತಿಯೊಂದು ಮನೆ ಬಾಗಿಲು ಕರ್ಕೊಂಡು ಹೋಗ್ತೀನಿ. ಸುತ್ತಮುತ್ತಿರೋ ಸುತ್ತಮುತ್ತಿರೋ ಹಳ್ಳಿಗಳಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ವಿಡಿಯೋ ಮಾಡ್ಬಾ. ಎಷ್ಟು ವರ್ಷಗಳಿಂದ ಕ್ಷೇತ್ರ ಆಯ್ತು ನಿನಗೆ ಅರಿವಾಗ್ಲಿ. ನಿನ್ನಂತ ನಾಯಿಗಳಿಂದ ಬೇರೆ ಬೇರೆಯವರಿಗೆಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತದೆ. ಬರಬೇಕು ನೀನು. Mister N R A YouTube channel, ನಿನಗಿದು ಮನದಟ್ಟಾಗಬೇಕು, ನಿನಗೆ ಮನದಟ್ಟಾಗಬೇಕು. ಇನ್ನು ಮುಂದೆ ಮುಂದೆ ಯಾವುದೇ ಒಂದು ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ನೀನು. ಮಾತಾಡ್ದಾಗೆಲ್ಲ ನನ್ನ ಈ ಒಂದು ಕ್ಷೇತ್ರಕ್ಕೆ ಮಾಡಿರೋದ್ ಒಂದು ಇದು ನಿನ್ಗೆ ಜ್ಞಾಪಕ ಬರಬೇಕು.